ವಾಹನ ಮಾಲೀಕರು ಹಾಗೂ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಎಂದು ಡಿವೈಎಸ್ಪಿ ಸತ್ಯನಾರಾಯಣರಾವ್ ಕಿವಿಮಾತು ಹೇಳಿದರು. ನಗರದ ಪೊಲೀಸ್ ಠಾಣೆ ಆವರಣದಲ್ಲೂ ಆಟೋ ಚಾಲಕರು, ಬಸ್ ಮಾಲೀಕರು ಸೇರಿದಂತೆ ವಿವಿಧ ವಾಹನ ಚಾಲಕರಿಗೆ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ್ದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಅನೇಕ ಅಪಘಾತಗಳು ಮಾನವ ತಪ್ಪುಗಳಿಂದಲೇ ಆಗುತ್ತವೆ. ಅಮಾಯಕರು ಜೀವ ಕಳೆದುಕೊಂಡು ಅವಲಂಬಿಸಿರುವವರನ್ನು ಬೀದಿಪಾಲು ಮಾಡುತ್ತಾರೆ. ಚಾಲಕರು ವಾಹನದಲ್ಲಿ ಕುಳಿತ ಕೂಡಲೇ ತಮ್ಮ ಕುಟುಂಬ ಮತ್ತು ಅವಲಂಬಿತರನ್ನು ನೆನಪಿಸಿಕೊಳ್ಳಬೇಕು. ಎಲ್ಲಕ್ಕಿಂತ ಜೀವ ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಕುಡಿದು ವಾಹನ ಚಾಲನೆ ಮಾಡುವುದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ಚಾಲನೆ ಮಾಡುವುದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು ಎಂದು ಸೂಚಿಸಿದರು. ಈ ಬಗ್ಗೆ ಠಾಣಾಧಿಕಾರಿ ಕೆ ಕುಮಾರ್, ಪಿಎಸ್ಐ ಹಿರೇಶ್, ಬಸ್ ಮಾಲೀಕರು, ಆಟೋ ಚಾಲಕರು ಏನೇಳಿದ್ದಾರೆ ನೀವೇ ಕೇಳಿ.
ಭಾಳ ಕಂಪ್ಲೇಂಟ್ ನೀಡಿದ್ವಿ, ಆದರೂ ಯಾರು ನಮಗೆ ಇದುವರೆಗೂ ಆಗಿಲ್ಲ. ಇನ್ನೂ ಅದೇ ಕೆಲಸ ಸರ್. ಅವ್ರು ನಾವು ದಿನ 300-400 ರೂಪಾಯಿ ಮಾಡ್ಕೊಂಡು ಹೋಗಿ ಸುಸ್ತಾಗಿದೆ. ಹಾಗಾಗಿ ಸ್ವಲ್ಪ ನಮಗೆ ಒಳಗೆ ಹೋಗೋ ಗಾಡಿ ಒಳಗೆ ಹೋಗ್ಬಾರ್ದು, ಆಟೋ ಮಾತ್ರ ಒಳಗೆ ಹೋಗ್ಬಾರ್ದು. ನಮಗೆ KSRT bus stand ಒಳಗೆ ಆಟೋನೇ ಹೋಗ್ಬಾರ್ದು. ಹಂಗಾದ್ರೆ ಈಗ ಹೊರಗೆ ಹಾಕೊಂಡು ಹೋಗ್ಲಿ, ಏನು ತೊಂದರೆ ಇಲ್ಲ. ಹಾಗಾಗಿ ಅದನ್ನು ನಮ್ಗೆ ಅವಕಾಶ ಮಾಡಿಕೊಡಿ ಸರ್. ಆಯ್ತು.
ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ಕ್ಯೂ ಅಲ್ಲಿ ಇಟ್ಕೊಂಡು ಬಸ್ ಕ್ಯಾಚ್ ಮಾಡ್ಕೊಂಡು ನಮಗೊಂದು ಬಾಡಿಗೆಯಿಂದ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೋಡಿದ್ರು 100-200 ಮಾಡೋದು ಅವಕಾಶ ಮಾಡಿಕೊಡಿ ಸರ್. ಹಂಗಾಗಿ ಒಳಗಿಂದ ಇದು ಮಾಡೋದಕ್ಕೆ ಭಾಳ ತೊಂದರೆ ಆಗಿದೆ ನಮಗೆ. ಹಾಂ, ಓಕೆ ಸರ್.
ಅಧ್ಯಕ್ಷರೇ, ನಮ್ಮ ಸಮಸ್ಯೆ ಏನಂದರೆ ಹೊರಗಡೆಯಿಂದ ಬಂದಿರತಕ್ಕಂಥ ಗಾಡಿಗಳ ಸಂಖ್ಯೆ ಜಾಸ್ತಿ ಇದೆ. ನಮ್ಮ ಚಳ್ಳಕೆರೆ ಲಿಮಿಟ್, ತಾಲೂಕು ಲಿಮಿಟಲ್ಲಿ 3000 ಗಾಡಿ ಅಂದರೆ ಹೈಯೆಸ್ಟ್ ಇದಾಗುತ್ತೆ, ದುಡಿಮೆಗೆ ಭಾಳ ಕಡಿಮೆ ಆಗುತ್ತೆ. ದಯವಿಟ್ಟು ತಾವು ರೆಕಾರ್ಡ್ಸ್ಗಳನ್ನು ಪರಿಶೀಲನೆ ಮಾಡಿ ಅಂಥ ಗಾಡಿಗಳನ್ನ ಕಂಟ್ರೋಲ್ ಮಾಡ್ಬೇಕಂತೇಳಿ ತಾವು ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ ಸರ್. ಮೇಲಾಗಿ ಇನ್ನೊಂದು, ಈಗ ಸ್ಟ್ಯಾಂಡ್ನಲ್ಲಿ ನಾವು ನಿಂತಿರ್ತೀವಿ, ಆಗ್ಬೇಡಪ್ಪ ಗಾಡಿ ಇಲ್ಲಿ ನಾವು ಲೈನಲ್ಲಿ ಇದ್ದೀವಿ ಅಂತ ಹೇಳಿದಾಗ, ನನ್ನ ಗಾಡಿ ನಾನು ಬಂಡವಾಳ ಹಾಕಿದ್ದೀನಿ, ನೀನು ಯಾರು ಕೇಳೋಕ್ಕೆ, ಈ ಡೈಲಾಗ್ಗಳು ಬರ್ತಿದೆ ಸರ್. ಮತ್ತೆ ಮೇಲಾಗಿ ಆ ಥರ ಹೇಳಿದಾಗ ನಾವು ನಾವೇ ಸಂಘರ್ಷಕ್ಕೆ ಇಳಿಬೇಕಾಗುತ್ತೆ. ಅದು ಆಗಬಾರ್ದು ಅಂತಂದರೆ ನಿಮ್ಮ ದೃಷ್ಟಿಯಲ್ಲಿ ನೀವು ಅದನ್ನು ಸ್ವಲ್ಪ ಪರಿಷ್ಕರಣೆ ಮಾಡಿ ನಮಗೆ ಸೂಕ್ತ ಇದು ಸಹಾಯ ಮಾಡ್ಬೇಕಂತೇಳಿ ತಾವು ನಮ್ಮಲ್ಲಿ ಕೇಳ್ಕೊತೀವಿ ಸರ್.
ನಮ್ದು ಏನಿಲ್ಲ, ಬಸ್ ಸ್ಟ್ಯಾಂಡಲ್ಲಿ ಆಟೋಗಳಿಗೆ ಸಪ್ರೇಟ್ ಆದ ಒಂದು ಸ್ಟ್ಯಾಂಡ್ ಮಾಡ್ತಾರೆ ಸರ್. ಅವ್ರಿಗೆ ಎದುರುಗಡೆ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಪಕ್ಕದಲ್ಲೇ ಇದೆ ಈಗ ಆಟೋ ಸ್ಟ್ಯಾಂಡ್. ಅದು ಬಿಟ್ಟರೆ ಈ ಕಡೆ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ. ಅವ್ರೇನು ಮಾಡ್ತಾರೆ, ಬಸ್ ಸ್ಟ್ಯಾಂಡ್ ಒಳಗೆಲ್ಲ ಬರ್ತಾರೆ, ತುಂಬ್ಕೊಂಡು ಹೋಗ್ತಾರೆ. ಅವರಿಗೆ ಎರಡು ವಿಧವಾಗಿ ಮಾಡ್ಕೊಡ್ಬೇಕು ಸರ್ ಸ್ಟ್ಯಾಂಡ್. ಆ ಕಡೆ ಪಕ್ಕದಲ್ಲಿ ಒಂದು, ಈ ಕಡೆ ಪಕ್ಕದಲ್ಲಿ ಮಾಡಿಕೊಟ್ರೆ ನಮಗೆ ಬಸ್ಸಿಗೆ ತೊಂದರೆ ಆಗದಂಗೆ ಅನುಕೂಲ ಆಗುತ್ತೆ ಸರ್. ಜನ ನಿಲ್ಲಕ್ಕೆ ಜಾಗ ಇಲ್ದಂಗೆ ಅಂಗಡಿಗಳು ಇಡ್ತಾರೆ ಸರ್. ಅವನ್ನ ಒಂದು ಸ್ವಲ್ಪ ಪಕ್ಕಕ್ಕೆ ಇಡೋ ವ್ಯವಸ್ಥೆ ಮಾಡಬೇಕು ಸರ್.
ಮತ್ತು ಬೈಕ್ಗಳು ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬಸ್ಗಳು ನಿಲ್ಲಕ್ಕೆ ಜಾಗ ಇಲ್ದಂಗೆ ಆಗ್ತಾಯಿದೆ. ನೀವು ಬಂದಾಗ ಬಸ್ಸುಗಳು ರಸ್ತೆಯಲ್ಲಿ ನಿಂತಿರ್ತಾವೆ, ನೀವು ಬಂದು ನಮಗೆ ಪೆನಾಲ್ಟಿ ಹಾಕ್ತೀರ, ನಮ್ಮನ್ಗೂ ಬೈತೀರ, ಹಂಗಾಗಿ ತೊಂದರೆ ಆಗ್ತದೆ ಸರ್. ಅದನ್ನು ಅವಾಯ್ಡ್ ಮಾಡ್ತೀವಿ.
ನಲ್ಲಿ ನಾವು ಕ್ಯೂವಲ್ಲಿ ಹೋಗ್ಬೇಕಾದ್ರೆ ಬಿರಿಯಾನಿ ಗಾಡಿಗಳು ಎಲ್ಲ ನಾವು ತೆಗೀರಂದ್ರೆ ನಮಗೆ ಹೊಡೆಯಕ್ಕೆ ಬಂದು ತೊಂದರೆ ಮಾಡಿ ಇದು ಮಾಡ್ತಾರೆ ಸರ್. ಆ ಕಡೆ ಹಾಸ್ಪಿಟ್ಲ್ ಗೇಟ್ ಪಕ್ಕದಲ್ಲಿ ಮರ ನೆರಳಿರ್ಬೇಕಾದ್ರೆ ಇವರು ಜನಗಳಿಗೆಲ್ಲ ತೊಂದರೆ ಮಾಡ್ತಾರಂತ ಸ್ವಲ್ಪ ಚೇರ್ಗಳಿಗೆ ಇದು ಅಂದ್ರೆ ಅವರು ಭಾಳ ತೊಂದರೆ ಮಾಡಿ ನಮಗೆ ಹೊಡೆಯಕ್ಕೆ ಬರ್ತಾರೆ ಸರ್. ಆಟೋ ಸ್ಟ್ಯಾಂಡಲ್ಲಿ ನಿಮ್ಗೆ ಯಾರು ಹೇಳಿದ್ರು ಹೋಗಿ ಅರ್ಜಿ ಕೊಡ್ರಿ ಅಂತೇಳಿ ನಮಗೆ ದೌರ್ಜನ್ಯ ಮಾಡಿ ಇದು ಮಾಡ್ತಾರೆ ಸರ್. ಅದಕ್ಕೊಂದು ಅವಕಾಶ ಮಾಡಿಕೊಡಿ ಸರ್.
ಸಾಕಷ್ಟು ಜನಗಳು DL ಇಲ್ಲ ಸರ್. ತಮ್ಮ ಡಿಪಾರ್ಟ್ಮೆಂಟಿಂದ ಏನಾದರೂ ಕ್ಯಾಂಪಸ್ನಲ್ಲಿ RTO ಹತ್ರ ಮಾತಾಡಿ ಒಂದು 50 ಜನಕ್ಕೆ DL ಮಾಡಿಸ್ಕೊಡೋಕ್ಕಂಥ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ತಾವು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ಯಾರ್ಯಾರು DL ಇಲ್ಲ ಅವರೆಲ್ಲ ಬಂದು ಲೀಸ್ಟ್ ಕೊಡ್ರಿ, ಅವ್ರು ನಮ್ಮ ಗಮನಕ್ಕೆ, ಅವ್ರ ಗಮನಕ್ಕೆ ನಾವು ತರ್ತೀವಿ. ಅದು ಗೌರ್ಮೆಂಟ್ ಫೀಸ್ ಏನಿರುತ್ತೋ ಅಷ್ಟು ಮಾತ್ರ ಅಷ್ಟೇ, ಅದೇನು ನಿಮಗೇನು ಇದಾಗಲ್ಲ. ಸಾಕಷ್ಟು ಬಾರಿ ನಿಮಗೆ ಹೇಳಿದ್ದೀನಿ, ಆದರೂ ತಂದು ನೀವು ಯಾರೂ ನಮ್ಮ ಕಡೆ ಕೊಡ್ತಾ ಇಲ್ಲ. ನೀವೇ ಆ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಯಾರ್ಯಾರಿಲ್ಲ ಅವರೆಲ್ಲ ರೆಕಾರ್ಡ್ಸ್ ಕೊಡಿ. ಈಗ ಸಾಹೇಬ್ರ ಗಮನಕ್ಕೆ ತರ್ತೀವಿ, ಕ್ಯಾಂಪ್ನಲ್ಲಿ ಕರೆಸಿ ನಿಮಗೊಂದು ವ್ಯವಸ್ಥೆ ಮಾಡ್ಕೊಡೋಕೆ ಇದನ್ನು ನಾವು ಮಾಡ್ಕೊಡ್ತೀವಿ ಸರ್.
ಈ ಗೌರ್ಮೆಂಟ್ ಕಾಲೇಜ್ ಮುಂದ್ಗಡೆ ನಾವು ಸ್ಟ್ಯಾಂಡಿಗೆ ಹಾಕಿದಿರ್ತೀವ, ಆಟೋದವರು ಬೆಳಿಗ್ಗೆ ಅಷ್ಟೊತ್ತಿಗೆ ಸಾಂಗ್ಗಳು ಹಾಕೊಂಡ್ ಬರ್ತಾನೆ ಇರ್ತಾರೆ ದುಬ್ಬ ನಮಗೆ. ಅಲ್ಲಿಗೆ ಹೇಳ್ತೀವಿ ನಾವು, ನಮಗೆ ಇಲ್ಲಿ ಆಟ ನಿಲ್ಸಕ್ಕೆ ನಮಗೆ ತೊಂದರೆ ಮಾಡ್ತಾರೆ, ನೀವು ಹಾಕ್ಕೊಂಬಂದ್ರೆ ನೀವು ಹಂಗೆ ಹಾಕೊಂಬರ್ಬೇಡ್ರಿ ಸೌಂಡ್ ಅಂತ ಹೇಳಿ ಅಂತ ಕೇಳಿದ್ರೆ ಸರ್. ಬಂದ್ಬಿಟ್ಟು ದುಬ್ಬ ದುಬ್ಬ ನಂಗೆ ಹಾಕ್ಕೊಂಬಂದು ಸರ್ ಆ ಸಾರ್ಗಳು ಬಂದು ನಮಗೆ ಹೇಳ್ತಾರೆ.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಿಮ್ಮ ಪಾತ್ರ ಈ ಒಂದು ಸಂಚಾರ ನಿಯಮವನ್ನ ಮತ್ತು ಸಂಚಾರ ಸುರಕ್ಷತೆಯನ್ನು ಕಾಪಾಡೋದ್ರಲ್ಲಿ ಆಟೋ ಚಾಲಕರಾಗಿರ್ಬೋದು, ಲಾರಿ ಮಾಲಕರ ಚಾಲಕರಾಗಿರ್ಬೋದು, ಬಸ್ ಮಾಲೀಕರ ಚಾಲಕರಾಗಿರ್ಬೋದು, ತಾವೆಲ್ಲರೂ ಕೂಡ ತಮ್ಮೆಲ್ಲರ ಪಾತ್ರ ಕೂಡ ಅತಿ ಮುಖ್ಯವಾಗಿದೆ. ಈ ಒಂದು ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ನಿಮ್ಮ ಪಾತ್ರವು ಕೂಡ ಅತ್ಯಮೂಲ್ಯವಾಗಿದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮಾನ್ಯ DYSP ಸಾಹೇಬರು ತಮ್ಗೆಲ್ಲರಿಗೂ ಕೂಡ
ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಚಾರ್ಟ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ನಾ ಈಗ ಸರಿಸುಮಾರು ಈಗ ಬಂದ್ಬಿಟ್ಟು ಸುಮಾರು 1-1.25 ತಿಂಗಳಾಗ್ತಾ ಬಂತು. ಈಗ ಮತ್ತೆ ಇನ್ಸ್ಪೆಕ್ಟರ್ಗಳಿಗೆ ನಾನು ಬೈಯೋದು ನಿಮ್ಮ ವಿಷಯದಲ್ಲೇ ಬೈತಾ ಇರ್ತೀನಿ. ಈಗ ನಾನು ಇನ್ನೂ ಫೀಲ್ಡಿಗೆ ಇಳಿದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಇನ್ನೂ ಫೀಲ್ಡಿಗೆ ಇಳಿದಿಲ್ಲ. ನೀವು ಏನೇನು ತಪ್ಪುಗಳು ಮಾಡ್ತಾ ಇದ್ರೆ ತಪ್ಪುಗಳನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ಆ ನೋಟ್ ಮಾಡಿಕೊಂಡು ಒಮ್ಮೆಲೆ ನಾವು ಎನ್ಫೋರ್ಸ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮಗೆ ಎಜುಕೇಟ್ ಮಾಡಬೇಕು. ನಿಮಗೆ ಮಾಹಿತಿ ಕೊಡ್ದಾನೆ ಒಮ್ಮೆಲೆ ನಾವು ಬಂದ್ಬಿಟ್ಟು ಫೈನ್ ಹಾಕುವಂತ ನಿಂತಿರ್ತು ಅಂತಂದ್ರೆ ನೀವೇ ಹೇಳ್ತೀರಿ, ಇಲ್ಲ ಸರ್ ನಮಗೇನು ಮಾಹಿತಿನೇ ಕೊಟ್ಟಿಲ್ಲ, ನೀವು ಒಮ್ಮೆಲೆ ನೀವು ಈ ಥರ ಆರಂಭ ಮಾಡಿದ್ರೆ ಹೆಂಗ ಅಂತ ಹೇಳ್ಬಿಟ್ಟು ನಮಗೆ ಕೇಳ್ತೀರಿ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಎಲ್ಲಾ ಪಾಯಿಂಟ್ಗಳು ಇಡೀ ನಾನು ಚಳ್ಳಕೆರೆ ಸುತ್ತಮುತ್ತ ಎಲ್ಲಿ ಇದನ್ನು ತಿರುಗಾಡಿದ್ದೀನಿ. ನಮಗೆ ಕಂಡು ಬಂದಿರತಕ್ಕಂಥದ್ದು ಮೇನ್ ಟ್ರಾಫಿಕ್ ನಮಗೆ ತೊಂದರೆ ಆಗ್ತಕ್ಕಂಥದ್ದು ಎಲ್ಲಿ ಅಂದ್ರೆ, ನೆಹರು ಸರ್ಕಲ್ ಇಂದ ಎಲ್ಲಾ ಕಡೆ ಒಂದು 100ರಿಂದ 50ರಿಂದ 75 ಮೀಟರ್ ನಮಗೆ ನಾಲ್ಕು ದಿಕ್ಕಿನ ಕಡೆ, ಯಾವುದು ಚಿತ್ರದುರ್ಗ ರಸ್ತೆಗಾಗಿರ್ಬೋದು, ಆ ಕಡೆ ಬೆಂಗಳೂರು ರಸ್ತೆಗಾಗಿರ್ಬೋದು, ಬಳ್ಳಾರಿ ರಸ್ತೆಗಾಗಿರ್ಬೋದು, ಮತ್ತೆ ನಮ್ಮ ಪಾವಗಡ ರಸ್ತೆಗಾಗಿರ್ಬೋದು. ಈ ಪಾವಗಡ ರಸ್ತೆಯಲ್ಲಿ ಅಂತೂ ಎಷ್ಟು ನನಗೆ ಕೋಪ ಬಂದಿದೆ ಅಂತಂದ್ರೆ, ಒಂದು ಎರಡು ಮೂರು ಬಸ್ಸುಗಳು ತಂದ್ಬಿಟ್ಟು ಕೂಡ ಫೈನ್ ಹಾಕಿದೆ. ಈಗ ಸಂಚಾರ ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಅಥವಾ ಸಾರ್ವಜನಿಕರಿಗೆ ಸಹಕಾರ ರೀತಿಯಲ್ಲಿ ಸಂಚಾರಗಳನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಕೇವಲ ಪೊಲೀಸರ ಕೆಲಸ ಅಂತ ಮಾತ್ರ ನೀವು ತಿಳ್ಕೊಂಡಿದ್ದೀರಿ, ಸಾರ್ವಜನಿಕರು ಕೂಡ ಅದೇ ತಿಳ್ಕೊಂಡಿದ್ದಾರೆ. ಈಗ ನಾವು ಸರ್ಕಾರದಿಂದ ಆಯ್ಕೆಯಾಗಿ ಕಾಕಿ ಬಟ್ಟೆ ಹಾಕೊಂಡ್ಬಿಟ್ಟು ಸಾರ್ವಜನಿಕರ ಸೇವೆಗೋಸ್ಕರ ಇರ್ತಕ್ಕಂಥದ್ದು. ನೀವು ಕೂಡ ಕಾಕಿ ಬಟ್ಟೆ ನಿಮ್ಗೆ ಯಾಕೆ ಕೊಟ್ಟಿದ್ದಾರೆ, ಯಾಕೆ ಕಾಕಿ ಬಟ್ಟೆ ಕೊಟ್ಟಿದ್ದಾರೆ ಅಂತಂದ್ರೆ, ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥ ಪ್ರತಿದಿನ ಸೇವೆ ಮಾಡ್ತಕ್ಕಂಥವ್ರಿಗೆ ಕಾಕಿ ಬಟ್ಟೆ ಕೊಟ್ಟಿರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ನಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ನೀವು ಅನ್ಕೊಂಡಿದ್ರೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಂತ. ನಿಮಗೆ ಸಂಬಳ ಕೊಡ್ತಕ್ಕಂಥವ್ರು ನಿಮ್ಮ ಪ್ರಯಾಣಿಕರ ಸಂಬಳ ಕೊಡ್ತಕ್ಕಂಥದ್ದು. ಸಾರ್ವಜನಿಕರಿಂದ ಸಾರ್ವಜನಿಕರ ಸೇವೆ ಕೊಟ್ಬಿಟ್ಟು ನೀವು ಸಾರ್ವಜನಿಕರಿಂದ ಅದನ್ನ ಸಂದಾಯ ರೂಪದಲ್ಲಿ ನೀವು ಹಣವನ್ನು ಪಡಿತೀರಿ. ಅದೇ ರೀತಿಯಾಗಿ ಸರ್ಕಾರಿ ನೌಕರರಾಗಿರ್ತಕ್ಕಂಥ ಪೊಲೀಸರು ಕೂಡ ಸಾರ್ವಜನಿಕರ ಸೇವೆಗಳನ್ನ ಮಾಡಿ ಸಾರ್ವಜನಿಕರು ಕಟ್ತಕ್ಕಂತಹ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥ ದುಡ್ಡಿನಲ್ಲಿ ನಾವು ಸಂಬಳ ಪಡಿತಕ್ಕಂಥ, ಇಷ್ಟೇ ವ್ಯತ್ಯಾಸ. ಈಗ ನಮಗೆ ಫಿಕ್ಸ್ ಸ್ಯಾಲರಿ ಇರ್ತತೆ, ನಿಮಗೆ ಫಿಕ್ಸ್ ಸ್ಯಾಲರಿ ಇರೋದಿಲ್ಲ.